ಆತ್ಮೀಯ ರೈತ ಬಾಂಧವರಲ್ಲಿ ವಿನಂತಿ, ಯಾರಾದ್ರೂ ರೈತ ಗೀತೆ ಹಾಡಂತ ಇದ್ರೆ ದಯಮಾಡಿ ವೇದಿಕೆಗೆ ಬಂದು ರೈತ ಗೀತೆಯನ್ನು ಹಾಡಬೇಕಾಗಿ ವಿನಂತಿ.
ಇದನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಕೋಡಿಹಳ್ಳಿ ಚಂದ್ರಶೇಖರ್ ಸರ್ ಅವರ ನೇತೃತ್ವದಲ್ಲಿ ಬೆಳಗಾವಿಯ ಸುವರ್ಣ ಸೌಧ ಮುತ್ತಿಗೆ ಕಾರ್ಯಕ್ರಮನ ಹಾಕೊಂಡಿದ್ದೇವೆ. ಈ ಒಂದು ಮುತ್ತಿಗೆ ಕಾರ್ಯಕ್ರಮದ ವಿಶೇಷಗಳು ಏನಂದರೆ, ರಾಜ್ಯ ಸರ್ಕಾರದ ವಿಫಲತೆ. ಈ ರಾಜ್ಯ ಸರ್ಕಾರ ಕಾಂಗ್ರೆಸ್ ಅವರು ಅಧಿಕಾರಕ್ಕೆ ಬರಬೇಕಾದ್ರೆ ನಮ್ಮ ರೈತರಿಗೆಲ್ಲ ಒಂದು ಭರವಸೆ ಕೊಟ್ಟರು, ನಿಮ್ಮ ಕೃಷಿ ಕಾಯ್ದೆಗಳು ಏನಿದಾವೆ ಅವನ್ನೆಲ್ಲ ನಾವು ತೆಗೆದಾಕ್ತೀವಿ, ನೀವು ನಮ್ಮ ಸರ್ಕಾರ ಬರ್ಲಿಕ್ಕೆ ಸಹಕಾರ ಕೊಡಿ ಅಂತ ಹೇಳಿದರು. ಆಯಿತು, ರೈತರೆಲ್ಲರ ಕಣ್ಣು ಮುಚ್ಕೊಂಡು ಸಹಕಾರ ಕೊಟ್ವಿ. ಈಗ 2 ವರ್ಷ ಆಗ್ತಾ ಬಂತು, ಇನ್ನೂವರೆಗೂ ಕೃಷಿ ಕಾಯ್ದೆಗಳು ತೆಗಿಲಿಕ್ಕೆ ದಾರಿ ಇಲ್ಲ. ಇದೆಲ್ಲಾದ್ರೂ ನೋಡಿದ್ರೆ ಬಂಪರ್ ಗಿಫ್ಟ್ ಅಂತ ಕೊಟ್ಟಿದ್ದಾರೆ. ವಕ್ಫ್ ಬೋರ್ಡ್ ವಿಚಾರಣಾ ಹಂತದಲ್ಲಿದೆ. ವಕ್ಫ್ ಬೋರ್ಡ್ ಅಂತೇಳಿ ಪಾಣಿಯಲ್ಲಿ 9ನೇ ಕಾಲಮ್ ಮತ್ತು 11ನೇ ಕಾಲಮ್ನಲ್ಲಿ ರೈತರೆಲ್ಲ ಪಾಣಿಯಲ್ಲಿ ಸೇರಿಸಿದ್ದಾರೆ. ಇದು ಯಾವ ಸರ್ಕಾರ ನಮಗೆ ಅರ್ಥ ಆಗ್ತಿಲ್ಲ. ಇದು ರೈತರ ಪರ ಸರ್ಕಾರ ಅಂತ ಹೇಳ್ತಿದ್ದಾರೆ, ರೈತರ ಕಾಯ್ದೆ ತೆಗಿತಿದೀವಿ ಅಂತ ಹೇಳ್ತಾರೆ. ಕಾಯ್ದೆ ತೆಗೆದು ನಾವು ಅಧಿಕಾರ ಬಂದ ತಕ್ಷಣ ಒಂದು ವಾರದ ತೆಗೆದು ಬಿಟ್ಟಿದ್ವಿ ಅಂತೇಳಿ ಯಾವುದೇ ಕಾಯ್ದೆಗಳನ್ನ ತೆಗಿಲಿಲ್ಲ. ಜೊತೆಗೆ ಈಗ ರೈತರಿಗೆ ಎಂಥ ಅನ್ಯಾಯ ಮಾಡ್ತಿದ್ದಾರೆ, ವಕ್ಫ್ ಬೋರ್ಡ್ ವಿಚಾರಣೆ ಅಂದ್ರೆ ಧರ್ಮನ ಅಡ್ಡ ಇಟ್ಕೊಂಡು ಇವ್ರು ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಏನಾಗ್ತದೆ, ರೈತರಿಗೆ ನೇರವಾಗಿ ಮುಸ್ಲಿಂ ಪರವಾಗಿದ್ದೀವಿ ಅಂತ ಹೇಳ್ಕೊಟ್ಟಂಗೆ ಅವ್ರಿಗೆ ಯಾಕೆ ಧರ್ಮನಿತ ತರ್ತಾರೆ ಈ ವಿಚಾರಗಳೆಲ್ಲ? ರೈತರು ಯಾರು, ಅನ್ನದಾತರು ಯಾರು, ಯಾವುದೇ ಜಾತಿ ಧರ್ಮ ಭೇದ ಇಲ್ದೇನೆ ಇರ್ತಕ್ಕಂಥವ್ರು. ಈಗ ಈ ವಕ್ಫ್ ಅನ್ನೋದು ಸೇರಿಸಿ ಇದನ್ನ ಬಹಳ ಕಠಿಣ ಮಾಡ್ತಾ ಇದ್ದೀರಿ. ಜೊತೆಗೆ ನಾವು ಪ್ರತಿ ಸರಿನೂ ಪ್ರತಿ ಸರ್ಕಾರಗಳು ಬಂದಾಗ ಕೂಡ ಹೇಳ್ತೇವೆ, ಖರೀದಿ ಕೇಂದ್ರಗಳನ್ನ ವರ್ಷ ಪೂರ್ತಿ ಯಾವುದೇ ಷರತ್ತುಗಳಿಲ್ಲದೆ ತೆಗಿಬೇಕಂತ ಹೇಳ್ತೀವಿ. ಈ ಸರ್ಕಾರಗಳು ಅಧಿಕಾರಕ್ಕೆ ಬರ್ಬೇಕಾದ್ರೆ ಒಂದು ಮಾತು ಹೇಳಿ ಬರ್ತಾರೆ, ಅಧಿಕಾರಕ್ಕೆ ಬಂದ್ಮೇಲೆ ಅದನ್ನೆಲ್ಲ ಮರ್ತೇ ಬಿಡ್ತಾರೆ. ಏನ ನಡೀತಾ ಇದೆ ಇವ್ರಿಗೆ ಅಧಿಕಾರದ ದಾಹದಲ್ಲಿ ರೈತರನ್ನೆಲ್ಲ ಮರಿತಿದಾರೆ ಅನ್ನೋ ಅಂತ ಅನಿಸ್ತಾ ಇದೆ. ನಮ್ಮ ಬೇಡಿಕೆ ಇಷ್ಟೇ, ವಕ್ಫ್ ಬೋರ್ಡ್ ಏನು ನಮೂದಾಗಿದೆ ಪಾಣಿಯಲ್ಲಿ, ವಕ್ಫ್ ಬೋರ್ಡ್ ವಿಚಾರಣಾ ಹಂತದಲ್ಲಿದೆ ಅಂತ ಕೆಲವು ಪಾಣಿಯಲ್ಲಿ ಬಂದಿದೆ, ಕೆಲವು ಪಾಣಿಯಲ್ಲಿ ವಕ್ಫ್ ಬೋರ್ಡ್ ಅಂತ ಬರ್ತಿದೆ. ಅದನ್ನು ಕೂಡಲೇ ತೆಗೆದಾಕ್ಬೇಕು. ಆಮೇಲೆ ಕೃಷಿ ಕಾಯ್ದೆಗಳೇನು ಇಂಪ್ಲಿಮೆಂಟೇಷನ್ ಅದು ಹಿಂದಿನ ಸರ್ಕಾರದಲ್ಲಿ ಅವನ್ನ ತೆಗೆದಾಕ್ತೀವಿ ಅಂತ ನಾವು ಬಂದಿದ್ರಿ, ನಾವು ತಮಗೆ ಸಹಕಾರ ಕೊಟ್ಟಿದ್ದು ನಾವು ಇಮಿಡಿಯೇಟ್ ತೆಗೆದಾಕ್ಬೇಕು. ಆಮೇಲೆ ಷರತ್ತು ರಹಿತವಾಗಿ ನಿರಂತರವಾಗಿ ಖರೀದಿ ಕೇಂದ್ರಗಳನ್ನ ತೆಗಿಬೇಕು. ಇವತ್ತು ನೋಡ್ರಿ, ಭತ್ತದ ರೇಟು ನಾವು ಕಳೆದ ಬಾರಿ ಇದೇ ವರ್ಷದಲ್ಲಿ 3050 ರೂಪಾಯಿವರೆಗೂ ಕ್ವಿಂಟಲ್ ಭತ್ತ ಮಾರಿದ್ವಿ. ಇವತ್ತು ಒಂದು ಕ್ವಿಂಟಲ್ ಭತ್ತ 2050, 2100 ರೂಪಾಯಿಗೆ ಮಾರ್ತಾ ಇದ್ವಿ. ಇನ್ನು 1000 ರೂಪಾಯಿ ಯಾರು ಕೊಡ್ತಾರೆ? ಖರ್ಚುಗಳು ಏನು ಕಡಿಮೆ ಆಗಿಲ್ಲ, ಖರ್ಚುಗಳೇನು ಜಾಸ್ತಿ ಆಗಿದ್ದಾವೆ. ನೀವು ಮಾಡ್ತೀರಾ 6 ತಿಂಗಳಿಗೆ ಒಂದ್ಸರಿ, ತಿಂಗಳಿಗೆ ವರ್ಷಕ್ಕೆ ಒಂದ್ಸರಿ, 8 ತಿಂಗಳಿಗೆ ಒಂದ್ಸರಿ ಗೊಬ್ಬರ ರೇಟ್ ಇನ್ಕ್ರೀಸ್ ಮಾಡ್ತೀರಿ. ಆಮೇಲೆ ಕಳಪೆ ಬೀಜಗಳು ನಿಮ್ಮ RSKದಾಗೆ ಬರ್ತದೆ, ಸರ್ಕಾರದ ಕಚೇರಿಯಲ್ಲೇ ಬೀಜಗಳೇ ಕ್ವಾಲಿಟಿನೇ ಕೊಡ್ತಾ ಇಲ್ಲ. ಇನ್ನೇನು ಸರ್ಕಾರ ನಡ್ಸಕತ್ತೆ? ಬಿಟ್ಬಿಡ್ರಿ, ನಿಮ್ಮ ಕೈ ಸರ್ಕಾರ ನಡ್ಸೋಕ್ಕಾಗೋದಿಲ್ಲ. ರೈತರಿಗೆ ಕೊಡ್ರಿ, ನಾವು ನಡೆಸ್ತೇವೆ. ನಾವು ನಡೆಸಿ ನೋಡಿ ತೋರಿಸ್ತೀವಿ ನಿಮಗೆ ಸರ್ಕಾರ ಹೆಂಗೆ ನಡೆಸ್ಬೇಕಂತೇಳಿ. ನಿಮಗೆ ಒಂದು ಸರ್ಕಾರ ನಮ್ಮ ದೇಶದಲ್ಲಿ 62ರಿಂದ 72% ತಕ್ಕಂಥ ರೈತರು ಇರ್ತಕ್ಕಂಥ ದೇಶದಲ್ಲಿ ನೀವು ಸರ್ಕಾರ ನಡೆಸುವಂತೆ ನಮಗೆಲ್ಲ ಮಸಿ ಬಡಿದು ಮೋಸ ಮಾಡಿ.
ನಾವು ಈ ಒಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ನಮ್ಮ ರಾಜ್ಯಾಧ್ಯಕ್ಷರಾದ ಕೂಡಿಹಳ್ಳಿ ಚಂದ್ರಶೇಖರ್ ಅವರು ಈ ನೀತಿಗೆಟ್ಟಂಥ ಸರ್ಕಾರದ ವಿರುದ್ಧವಾಗಿ ಈ ಸುವರ್ಣ ಸೌಧವನ್ನು ಮುತ್ತಿಗೆ ಹಾಕುವಂಥ ಕೆಲಸ ನಾವು ಮಾಡಬೇಕಾಗಿದೆ. ಯಾಕಂತಂದ್ರೆ ನೋಡ್ರಿ, ನಮ್ಮ ಪರಿಸ್ಥಿತಿ ಹೆಂಗಾಗಿದೆ. ಇವರು ರಾಜಕೀಯ ಮಾಡಕ್ಕೆ ನಾವು ಬೇಕು, ವಿಧಾನಸೌಧದ ಕುಂದ್ರಲಕ್ಕೆ ನಾವು ಬೇಕು, ನಮ್ಮ ಹಕ್ಕುಗಳನ್ನು ನಾವು ಕೇಳಬೇಕಾದ್ರೆ ನಾವು ಬೀದಿಗಿಳಿಯಂಥ ಪರಿಸ್ಥಿತಿ ಬಂದಿದೆ.
ಓಟ್ ಹಾಕಕ್ ನಾವ್ ಬೇಕು.
ಯಾಕಂತಂದ್ರೆ ನಾವು ರೈತರು ಅರ್ಥ ಮಾಡ್ಕೋಬೇಕು. ಇವಾಗ ಓಟ್ ಹಾಕ್ಬೇಕಾದ್ರೆ ನಾವು ವಿಚಾರ ಮಾಡಬೇಕು.
ಓಟ್ ಹಾಕ್ಬೇಕಾದ್ರೆ ಎಲ್ಲ ಮಾಡ್ಕೊಡ್ತೀವಿ ಅಂತ ಬರ್ತಾರೆ.
ಒಂದು ಒಳ್ಳೆ ವ್ಯಕ್ತಿನ ಆರಿಸಿ ತಂದು ನಾವು ಅಲ್ಲಿ ಕುಂದಿರಿಸಿದ್ರೆ ನಮ್ಮ ರೈತರಿಗೆಲ್ಲರೂ ಅನುಕೂಲ ಆಗುತ್ತೆ. ಆದ್ರೆ ಇಂಥ ನೀತಿಗೆಟ್ಟ ಸರ್ಕಾರನ ಕಿತ್ತು ಹೋಗುವಂಥ ನಾವು ಮುಂಬರುವ ದಿನಗಳಲ್ಲಿ ಮಾಡಬೇಕಾಗಿದೆ. ಈಗ ಹಲವಾರು ಕೃಷಿ ವಿರುದ್ಧವಾದ ಯೋಜನೆಗಳು ತಂದಾರೆ. ಆ ಯೋಜನೆಗಳಲ್ಲಿ ಪೂರ್ವಕ್ಕಾಗಿ ಇನ್ನೂ ಅದನ್ನೇ ಕ್ಲಿಯರ್ ಮಾಡಿಲ್ಲ. ಮತ್ತು ಏನು ವಕಫ್ತನ್ನ ಯೋಜನೆಯನ್ನು ಜಾರಿಗೆ ತಂದಾರೆ. ನಮ್ಮ ಭೂಮಿಯನ್ನು ಕಸ್ಕೊಳಕ್ಕೆ ಈ ಸರ್ಕಾರ ಒಂದು ಯೋಜನೆಯನ್ನು ಆಯ್ಕೆಕೊಂಡು ನಾವು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೀನಿ, ನಾವು ಜೀವನೇ ಕೊಡ್ತೀವಿ, ನಮ್ಮ ಭೂಮಿಯನ್ನು ಕೊಡಲ್ಲ ಅಂತ ಒಂದು ಸಂದೇಶವನ್ನು ಈ ಸರ್ಕಾರಕ್ಕೆ ಮುಟ್ಟಿಸ್ತೀವಿ.
ದಯವಿಟ್ಟು ಹೊರಗಡೆ ಇರುವಂತ ರೈತ ಬಾಂಧವರೆಲ್ಲ ಈ ವೇದಿಕೆ ಮುಂಭಾಗದಲ್ಲಿ ಬರಬೇಕೆಂದು ವಿನಂತಿ.
ನಾವು ಇದು ಕೊನೆಯದಾಗಿ ಇದು ಹೋರಾಟ. ಇನ್ನು ಮುಂಬರುವ ದಿನಗಳಲ್ಲಿ ನಾನು ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ನಮ್ಮ ಹೋರಾಟವನ್ನು ಯಾವ ರೀತಿ ಅಂತಂದ್ರೆ ಇನ್ನು ಬೀದಿಗಿಳಿದು ಹೋರಾಟ ಮಾಡುವಂಥ ಪರಿಸ್ಥಿತಿ ನಮಗೆ ಬರ್ತದೆ. ಇಡೀ ನಮ್ಮ ಬೀದಿ ನಾವು ಯಾಕೆ ಇಳಿತೀವಿ ಅಂದ್ರೆ ನೀವು ಕುರ್ಚಿಲಿಂದ ಇಳಿಯಲ್ತನೂ ನಾವು ಮನೆಗೆ ಹೋಗಂಗಿಲ್ಲ. ಆ ಒಂದು ಹೋರಾಟವನ್ನು ಹಮ್ಮಿಕೊಳ್ಳುವಂಥ ಕಾರ್ಯ ಮುಂದೆ ನಾವು ಮಾಡ್ತೀವಿ. ಅದಕ್ಕೆ ಆಸ್ಪದ ಕೊಡದೆ ನೀವು ನಮ್ಮ ರೈತರ ಯೋಜನೆಗಳನ್ನು, ರೈತರ ನಮ್ಮ ಕಾನೂನುಗಳನ್ನು, ವಿರುದ್ಧವಾದ ಕಾನೂನುಗಳನ್ನು ಹಿಂದೆ ಪಡೆದು ಈ ಒಂದು ರೈತರಿಗೆ ಅನುಕೂಲವಾಗುವಂಥ ಕೆಲಸ ಮಾಡಿಕೊಡ್ಬೇಕಂತ ಈ ವೇದಿಕೆ ಮುಖಾಂತರ ನಿಮ್ಮ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ.
ಹೆಸರಲ್ಲಿ ಸೊಸೆ
ಆಗಿಲ್ಲ ಅಂತ
ಮಾತಾಡಮ್ಮ.
ಹೆಸರಲ್ಲಿ ಅವ್ರ ಹೆಸರಲ್ಲಿ ಇವ್ರ ಹೆಸರಲ್ಲಿ
2007ನೇ ಇಸ್ವಿಯಿಂದ 2008ಕ್ಕೆ ಸಿದ್ದರಾಮಯ್ಯ ಅವರೇ ಮನ್ನಾ ಮಾಡಿದ್ದಾರೆ, ಸಿದ್ದರಾಮಯ್ಯ ಸ್ವಾಮಿ ಅವರು.
90 ಎಕರೆ ಒಬ್ರದ್ದು ಇರ್ತದೆ, 80 ಎಕರೆ ಒಬ್ರದ್ದು ರೈತರು ಇವತ್ತು ನಮ್ಮ ಆಧಾರ್ ಕಾರ್ಡ್ ತಗೊಳ್ಳಿ, ನಮ್ಮ ಸತ್ರು ನಮ್ಗೆ ಒಂದು ಗುಂಟಿ ಜಮೀನಿಲ್ಲ ನಮ್ಗೆ.
ಈಗ ನೋಡಿದ್ರೆ PLD bank ಅವರು ಮನ್ನಾ ಆಗಿಲ್ಲ ಅಂತಾರೆ, DC ಕೂಡ ಮನ್ನಾ ಆಗಿದೆ ಅಂತ ಹೇಳ್ತಾರೆ. ಅವರು ಮನ್ನಾ ಆಗಿಲ್ಲ ಮನ್ನಾ ಆಗಿಲ್ಲ ಅಂದ್ಬಿಟ್ಟು ನಮ್ಮನ್ನ ಸತ್ತ ಬಂದ್ ಪೀಡಿಸ್ತಾರೆ.
ತಗೊಳ್ಳಿ, ನಮ್ಮ ಆಧಾರ್ ಕಾರ್ಡ್ ಇದ್ರೆ ತೋರಿಸ್ಕೊಡಿ.
ನಮ್ಗೆ ಒಬ್ರು ದುಡ್ದಾಕರ್ ಇರಲ್ಲ, ನಮಗೆ ಕಾಯಿಲೆ ಎಲ್ಲ ಇರುತ್ತೆ. ಅಂತದ್ರಲ್ಲಿ ಬರೀ 24,000 ತಗೊಂಡಿರೋದು, ಲಕ್ಷ
ಗುಡ್ಲಾಕೆ ಜೀವನ ಮಾಡ್ತಾ ಇದೀವಿ ನಾವು.
ದ್ಯಾಮಣ್ಣವರಿಗೆ ತುಂಬಾ
ಇಂಥ
1,80,000 ಆಗೈತೆ,
ಧನ್ಯವಾದಗಳು.
ಕಾಲದಲ್ಲಿ ಗುಡ್ಲಾಕೆ ಜೀವನ ಮಾಡ್ತಾ ಇದೀವಿ.
ಬಡ್ಡಿ ಎಲ್ಲ ಸೇರಿ ಕಟ್ಟಮ್ಮ ಅಂತ ಮನೆ ಹತ್ರಕ್ಕೆ ಬರ್ತಾರೆ. ಮನ್ನಾ ಆಗಿದ್ರು ಕ್ಲಿಯರಿಂಗ್ಸ್ ಕೊಡಿ ಅಂದ್ರೆ ಕೊಡಲ್ಲ. DC ವರ್ಗೂ ಹೋಗಿದ್ದೀನಿ ಅಂದ್ಮೇಲೆ DC ಕಳ್ಸಿದೀನಿ ಹೋಗಮ್ಮ ಮನ್ನಾ ಆಗೈತೆ ಅಂತ ಹೇಳಿ ಕಳ್ಸಿದ್ಮೇಲೆ ನಾವು ಮತ್ತೆ ವಾಪಸ್ ಅವ್ರಿಗೆ ಕಳ್ಸಿದೀವಿ ಅಂತ ಹೇಳ್ತಾರೆ.
ಮತ್ತಾರಾದ್ರೂ ರೈತಗೀತೆ ಮತ್ತು ಕ್ರಾಂತಿಗೀತೆಗಳನ್ನು ಹಾಡಲಿಚ್ಛಿಸುವವರು ಬಂದು ದಯವಿಟ್ಟು ವೇದಿಕೆ ಮೇಲೆ ಹಾಡಬೇಕೆಂದು ವಿನಂತಿ.
ಇದೆಲ್ಲ ಯಾವ ನ್ಯಾಯ?
ಬಡವ್ರ ಬೇಡಿಕೆ ಈಡೇರಿಸ್ಲಿ ಅವರು.
ಬಡವರನ್ನ ಯಾವ ರೀತಿ ನೋಡ್ತಾರೆ ಇವರೆಲ್ಲ? ರೈತರು ಜೀವನ ಅಂದ್ರೆ ಹೆಂಗಿರುತ್ತೆ ಅಂತ ಅವ್ರಿಗೆ ಅರ್ಥ ಆಗಲ್ವಾ? ಏನಾರು ತರಕ್ ಹೋದ್ರೆ 1 to double ಅವ್ರು ಹೇಳ್ತಾರೆ. ಬೆಳೆದವ್ರಿಗೆಲ್ಲ ಟುಸ್ ಆಗಿರುತ್ತೆ. 3,000 4,000ಕ್ಕೆ ಹೋಗೋದನ್ನೆಲ್ಲ ಬರೀ 2,000ಕ್ಕೆ ತಗೊಬಿಟ್ಟು ಅವ್ರ ಮಾತ್ರ 6,000 7,000ಕ್ಕೆ ವ್ಯಾಪಾರ ಮಾಡ್ಕೊಂತಾರೆ. ಜೀವನ ಹೆಂಗಾಗ್ಬೇಕು ಅಲ್ವಾ?
ಬಾ ಬಂಗಾರಣ್ಣ.
ಬರೀ.
ತಾವು ಎಲ್ಲಿದ್ದ ಬಂದಿದ್ದೀರಮ್ಮ?
ನಾವು ಹಾಸನ ಜಿಲ್ಲೆಯಿಂದ.
ತಮ್ಮ ಹೆಸರು?
ನಮ್ಮ ಹೆಸರು SN Nalini ಅಂತ.